ನಮಸ್ಕಾರ, ಮತ್ತೊಂದು ವಿಷಯ ತೆಗೆದುಕೊಂಡು ಬಂದಿದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ಗಳಾಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ಗಳಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆ ಗೊತ್ತಿರಬೇಕು, ಬೇರೆ ಬೇರೆ ಕಾರಣಗಳಿಗಾಗಿ ದಾವಾ ಪತ್ರವನ್ನು ವಜಾ ಮಾಡಿಸ್ಬೋದು, ರಿಜೆಕ್ಟ್ ಮಾಡ್ತಕ್ಕಂಥದ್ದು ಅಂತ ಆರ್ಡರ್ ಸೆವೆನ್ ರೂಲ್ ಲೆವೆನ್. ಅದೇ ಪ್ರಾವಿಷನ್ ಆಫ್ ಲಾದಲ್ಲಿ ಮತ್ತೊಂದು ವಿಷಯವನ್ನು ಕುರಿತು ನೀವು ದಾವಾದಲ್ಲಿ ಆ ಡಿಫೆಕ್ಟ್ ಇದ್ದರೆ ವಜಾ ಮಾಡಿಸ್ಬೋದು. ಅದೇನೆಂದರೆ, ಈಗ ಯಾವುದಾದ್ರೂ ಆಸ್ತಿಗೆ ಸಂಬಂಧಪಟ್ಟಂಥ ದಾವಾ ಇದ್ದರೆ ಚರ ಇರ್ಬೋದು, ಸ್ಥಿರ ಇರ್ಬೋದು, ಯಾವುದೇ ಇರ್ಬೋದು, ಮುಖ್ಯವಾಗಿ ಸ್ಥಿರ ಆಸ್ತಿ. ಅಲ್ಲಿ ಶೆಡ್ಯೂಲ್ ಕಾಲಮಲ್ಲಿ ಆ ಆಸ್ತಿಯ ವಿವರಗಳ ಸಂಪೂರ್ಣ ವಿವರಗಳನ್ನು ಬರೆದಿರಬೇಕಾಗತ್ತೆ. ಅಂದರೆ ಕೃಷಿ ಭೂಮಿ ಆದರೆ ಸರ್ವೆ ನಂಬರು, ಅಳತೆ, ಯಾವ ಊರಲ್ಲಿದೆ, ಮತ್ತು ಚೆಕ್ ಬಂದಿ, ಇದು ಇಂಪಾರ್ಟೆಂಟು. ಮತ್ತು ನಗರ ಪ್ರದೇಶಗಳಿದ್ದರೆ ಖಾತಾ ಸಂಖ್ಯೆ, ಸೈಟ್ ನಂಬರು, ಯಾವ ಕ್ರಾಸಲ್ಲಿದೆ, ಯಾವ ರಸ್ತೆಯಲ್ಲಿದೆ, ಯಾವ ಬಡಾವಣೆಯಲ್ಲಿದೆ, ಅಳತೆ, ಚೆಕ್ ಬಂದಿ ಬರೆದಿರಬೇಕಾಗತ್ತೆ. ಗೊತ್ತಾಯ್ತಾ? ಇದು ಬಹಳ ಮುಖ್ಯವಾದ್ದು. ಯಾಕೆ ಬರೀಬೇಕು ಅಂದರೆ, ಒಂದು ಆಸ್ತಿಯನ್ನು ಗುರುತಿಸೋದಕ್ಕೆ, ಐಡೆಂಟಿಟಿ, ಆಸ್ತಿಯ ಗುರುತನ್ನು ಕಂಡುಹಿಡಿಯೋಕ್ಕೆ ಬಹಳ ಮುಖ್ಯವಾಗುತ್ತೆ. ಒಂದು ವೇಳೆ ಡಿಕ್ರಿ ಆದರೆ ಎಕ್ಸಿಕ್ಯೂಟ್ ಮಾಡೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಆ ವಿವರಗಳಿಲ್ಲದೆ ಹೋದರೆ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ. ಆದ್ದರಿಂದ ಸಿ ಪಿ ಸಿನಲ್ಲಿ ಆರ್ಡರ್ ಸೆವೆನ್ ರೂಲ್ ತ್ರೀನಲ್ಲಿ ಬಹಳ ವಿವರವಾಗಿ ಹೇಳಲಾಗಿದೆ. ಏನಂದರೆ, ಯಾವುದೇ ಸ್ಥಿರ ಆಸ್ತಿಗೆ ಸಂಬಂಧಪಟ್ಟಂತೆ ನೀವು ದಾವಾ ಹಾಕಿದರೆ ಆ ಆಸ್ತಿಯ ವಿವರಗಳನ್ನು ಬರೀಬೇಕಾಗತ್ತೆ. ಯಾವ್ಯಾವ ವಿವರ ಅಂದರೆ ಸರ್ವೆ ನಂಬರು, ಖಾತಾ ನಂಬರು, ಗೊತ್ತಾಯ್ತಾ, ಮತ್ತು ಅಳತೆ, ಚೆಕ್ ಬಂದಿ ಇತ್ಯಾದಿಗಳನ್ನು ಅಂತ ಹೇಳುತ್ತದು. ಇದನ್ನು ತಾವು ಜ್ಞಾಪಕದಲ್ಲಿ ಇಟ್ಕೋಬೇಕು. ಆದ್ದರಿಂದ ಈ ರೀತಿ ಬರೆಯದೇ ಹೋದರೆ ಆರ್ಡರ್ ಸೆವೆನ್ ರೂಲ್ ಲೆವೆನ್ ಒಂದು ಅಪ್ಲಿಕೇಶನ್ ಹಾಕಿ ವಜಾ ಮಾಡಿಸ್ಬೋದು ನಾನು ಹೇಳಿದ್ದೆ. ವಜಾ ಮಾಡಿಸೋದಕ್ಕೆ ಇದು ಒಂದು ಕಾರಣ. ಈ ಕಾರಣ ನೀಡಿ ದಾವಾಪತ್ರವನ್ನು ಅಥವಾ ಪ್ಲೈಂಟನ್ನು ಕೋರ್ಟಿಗೆ ಪ್ರಾರ್ಥನೆ ಮಾಡಿ ವಜಾ ಮಾಡಿಸ್ಬೋದು.